Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ money saving tips ಜೊತೆಗೆ ಒಂದು ಒಳ್ಳೆ ವಿಷಯ. ಸೊ ನನಗೆ ತುಂಬ ಜನ ಕೇಳಿದಂಥ ಕ್ವೆಶನ್ ಬಂದು, ನೀವು ಜಾಸ್ತಿ ಮನಿ ಸೇವಿಂಗ್ ಎಲ್ಲ ಹಾಕ್ತೀರಾ, ದುಡ್ಡನ್ನು ತೋರಿಸ್ತೀರಾ, ಒಡವೆ ಎಲ್ಲ ತೋರಿಸ್ತೀರಲ್ಲ, ನಿಮ್ಮ ಹಸ್ಬೆಂಡ್ ಏನು ಕೇಳಲ್ವಾ, ನೀವು ಮನಿಯನ್ನು ಅರ್ನ್ ಮಾಡೋದು ಯೂಟ್ಯೂಬಿಂದ ಮಾಡ್ತೀರಾ, ನೆಕ್ಸ್ಟ್ ಮನೆ ಕೊ ಮನೆಯವ್ರು ಕೊಡೋದ್ರಿಂದನೂ ಕೂಡಿಡ್ತೀರಾ, ಬಟ್ ಇದನ್ನು ಓಪನ್ ಅಪ್ ಆಗಿ ಹೇಳೋವಾಗ ಅವ್ರು ಕೇಳಲ್ವಾ ನಿಮ್ಮನ್ನು? ನಮ್ಮನ್ನೆಲ್ಲ ನಾವು ಒಂದು ಐನೂರು ರೂಪಾಯಿ ಕೂಡಿಟ್ರು ಈಸ್ಕೊಂಡ್ಬಿಡ್ತಾರೆ, ಒಂದು ಹತ್ತು ಸಾವಿರ ಕೂಡಿಕ್ಕಿದ್ದೀನಿ ಅಂತ ಆಸೆಯಿಂದ ಹೇಳೋದ್ರೆ ಮುಗೀತು ಕತೆ, ತೊಗೊಂಡ್ಬಿಡ್ತಾರೆ, ವಾಪಸ್ ಕೊಡೋದೇ ಇಲ್ಲ ಅಂತೆಲ್ಲ ಹೇಳಿ ನೀವು ನನಗೆ ಕಮೆಂಟ್ ಮಾಡ್ತೀರಾ. ಸೊ ಇದಕ್ಕೆ ನಾನು ಇವತ್ತು ಆನ್ಸರ್ ಮಾಡ್ತೀನಿ. ಸೊ ನಮ್ಮನೆಯವರು ಕೂಡ ನಾನು ಕೂಡಿಟ್ಟಿದ್ದೀನಿ ಅಂತ ಹೇಳಿದ್ರೆ ಆ ಥರ ಅವಸರಕ್ಕೆ ತೊಗೊಳ್ಳೋರು, ನನಗೆ ಅದನ್ನು ರಿಟರ್ನ್ ಮಾಡಿಬಿಡ್ತಾಯಿದ್ರು. ಕೆಲವು ಟೈಮಲ್ಲಿ ನಾನು ಅದನ್ನು ಫೋರ್ಸಾಗಿ ಕೇಳ್ತಾ ಇರಲಿಲ್ಲ. ಅಂದರೆ ನಾನು ದುಡ್ಡು ಕೊಟ್ಟಿದ್ದೀನಲ್ಲ, ಅಂದರೆ ಏನಾದರೂ ಒಂದು ಹತ್ತು ಸಾವಿರನೋ ಐದು ಸಾವಿರನೋ ಕೊಟ್ಟಿರ್ತೀನಿ ಅಂತಲೇ ಅಂದ್ಕೊಳ್ಳೋಣ. ಆವಾಗ ಕಡ್ಡಾಯವಾಗಿ ಅದನ್ನು ನಾನು ಕೇಳ್ತಾ ಇರಲಿಲ್ಲ, ಯಾಕಂದರೆ ಅವ್ರು ನನಗೆ ಕೊಡ್ತಾ ಇರೋರು, ನಾನು ಅದನ್ನು ಬಂದು ಕೂಡಿಟ್ಕೊಳ್ತಾ ಇದ್ದೆ. ಆಮೇಲೆ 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 ಏನಾಯಿತು ಅಂತಂದರೆ ಅವ್ರು ನನ್ನ ಕೇಳ್ತಾ ಇರಲಿಲ್ಲ, ಅವ್ರು ಕೇಳೋದೇ ಬಿಟ್ಟರು. ಅವರು ಅವ್ರ ಪಾಟ್ಗೆ ಅವ್ರು ಸಂಪಾದನೆ ಮಾಡೋದು, ನನಗೂ ಸಂ ಮನೆಗೆ ಕೊಡೋದು, ನಾನು ಸಂಪಾದನೆ ಮಾಡೋದು. ಆ್ಯಕ್ಚುಲಿ ಅವ್ರಿಗೆ ಬಂದು ಟ್ರಾನ್ಸ್ಪರೆಂಟಾಗಿ ಯೂಟ್ಯೂಬಲ್ಲಿ ಎಷ್ಟು ಬರುತ್ತೆ ಏನು ಅನ್ನೋದು ಅವ್ರಿಗೂ ಗೊತ್ತು ಗೊತ್ತಾಗುತ್ತೆ, ನಾನು ಹೇಳೇ ಹೇಳ್ತೀನಿ. ಸೊ ಅವ್ರು ಏನು ಹೇಳ್ತಾರೆ ನನಗೆ ಅಂದರೆ, ನಾನಾದರೂ ನಿನಗೆ ಓಪನಾಗಿ ಹೇಳ್ತೀನಿ, ನನ್ನ ಸ್ಯಾಲ್ರಿ ಆಗ್ಬೋದು, ನನ್ನ ಒಂದು ಸಂಪಾದನೆ ಆಗ್ಬೋದು, ನನ್ನ ಅರ್ನಿಂಗ್ಸ್ ಎಲ್ಲನೂ ನಿನ್ನ ಕೈಗೆ ತಂದು ಕೊಡ್ತೀನಿ, ಬಟ್ ನೀನು ತುಂಬಾ ರಹಸ್ಯವಾಗಿ ಇಟ್ಕೊ ಇಟ್ಕೊಳ್ತೀಯ, ಸಂಪಾದನೆ ಆಗ್ಬೋದು, ಕೂಡಿಟ್ಕೊಳ್ಳೋದಾಗ್ಬೋದು, ಇಲ್ಲ ಸೇವಿಂಗ್ ಮಾಡಿ ಏನಾದರೂ ತೊಗೊಳ್ಳೋದು ತೊಗೊಳ್ಳೋದಂದರೆ ನಾನು ಖಂಡಿತವಾಗ್ಲೂ ಚಿನ್ನ ಅಂತ ತೊಗೊಳೋವಾಗ ಕರ್ಕೊಂಡೋಗಿ ತೊಗೋತೀನಿ, ಇಲ್ಲ ತೊಗೊಂಡು ಬಂದು ಹೇಳ್ಬಿಟ್ಟು ತೊಗೊಳ್ತೀನಿ, ಅದೆಲ್ಲ ಮುಚ್ಚಿಟ್ಟೆಲ್ಲ ತೊಗೊಳ್ಳೋ ಅಂಥದ್ದೇನಿಲ್ಲ. ಒಡವೆ ವಿಷಯದಲ್ಲಿ ಮಾತ್ರ ಹೇಳ್ಬಿಟ್ಟೆ ತೊಗೊಳ್ಳೋದು. ನೀನಾದರೂ ಮುಚ್ಚಿಡ್ತೀಯ, ನಾನು ಮುಚ್ಚಿಡಲ್ಲ ಅನ್ನೋ ಮಾತು ಅವ್ರ ಬಾಯಲ್ಲಿ ಯಾವಾಗಲೂ ಬರ್ತಾ ಇರುತ್ತೆ. ಸೊ ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಅಷ್ಟೇ ಇಷ್ಟು ದುಡ್ಡಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಸಂಕೋಚ ಆಗುತ್ತೆ. ಸೊ ಇವಾಗ ಬಂದು ನಾನು ಅಷ್ಟೇ ಯೂಟ್ಯೂಬಲ್ಲಿ ಏನೋ ಒಂದು ಹೇಳ್ತೀನಿ ನಿಮಗೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಲ್ಲ ನಾನು ಕೂಡ, ಯಾಕಂದರೆ ಅದು ಅವಾಗಿಂದ ರೂಢಿ ಆಗ್ಬಿಟ್ಟಿದೆ. ಇವಾಗ ಎಷ್ಟು ಜನ ಹೆಣ್ಮಕ್ಳಿಗೆ ಅದು ರೂಢಿ ಇರಲ್ಲ. ಈಗ ನಾನು ಬಂದು ಒಂದು ಲಕ್ಷ ಕೂಡಿಟ್ಟಿದ್ದೀನಿ ಅಂತ ಓಪನಾಗಿ ಯಾರ ಕೈಲೂ ಹೇಳೋಕ್ಕೆ ಬರಲ್ಲ. ಈಗ ನಾನು ಒಂದು ಮೂವತ್ತು ಸಾವಿರ ನಿಮ್ಗೆ ಹೇಳ್ತೀನಿ ಅಂದರೆ ಆ ಜಾಗದಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಜಾಸ್ತಿನೇ ಮಾಡಿರಬಹುದು ಅಲ್ವಾ. ಸೊ ಅದು ನನಗೆ ಇವಾಗ ಹೇಳೋಕ್ಕಾಗ್ತಿಲ್ಲ, ಯಾಕಂದರೆ ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಎಷ್ಟು ದುಡ್ಡಿದೆ ಇಷ್ಟು ದುಡ್ಡಿದೆ ಅಂತ ನಾವು ಹೇಳ್ಕೋಬಾರ್ದು. ಒಂದು ಹೇಳ್ಕೊತೀವಿ ಅಂದರೆ ಅದ್ರಲ್ಲಿ ಪರ್ಸೆಂಟೇಜ್ ಕಮ್ಮಿಯಾಗೇ ಹೇಳಬೇಕು. ಇವಾಗ ಯಾರಾದರೂ ಸ್ಯಾಲ್ರಿ ಕೇಳ್ತಾರೆ ಅಂತಂದರೆ ನನಗೆ ಬಂದು ಒಂದು ಇಪ್ಪತ್ತು ಸಾವಿರ ಸ್ಯಾಲ್ರಿ ಅಂತ ನಾವು ಆಟೋಮೆಟಿಕ್ಕಾಗಿ ಹೇಳ್ಬಿಡ್ತೀವಿ. ಆದರೆ ಅಷ್ಟಾಗಿ ಹೇಳಬಾರ್ದು, ಕಡಿಮೆಯಾಗೆ ಹೇಳಬೇಕು. ಸೊ ಇದು ನಮಗೆ ದೃಷ್ಟಿಯಿಂದ ನಮ್ಮನ್ನು ಪಾರ್ ಮಾಡುತ್ತೆ. ಜೊತೆಗೆ ನಮ್ಮ ಹತ್ರ ಎಷ್ಟು ದುಡ್ಡಿದೆ ಅನ್ನೋದು ಅವ್ರ ಮನಸ್ಸಲ್ಲಿ ಒಂದು ರೀತಿಯಾಗಿ ಉಳ್ಕೊಳ್ಳುತ್ತೆ. ಒಂದು ವೇಳೆ ನಾವು ಅವ್ರು ಕೇಳೋವಾಗ ನಾವು ಕೊಟ್ಟಿಲ್ಲ ಅಂದರೆ ಒಂದು ಸಂಕೋಚಕ್ಕೆ ದಾರಿಯಾಗುತ್ತೆ. ಅದಕ್ಕೆ ನಾನೆಲ್ಲ ಹೇಳೋಕ್ಕೋಗಲ್ಲ, ಕಂಪ್ಲೀಟಾಗಿ ಏನೂ ಹೇಳಲ್ಲ ನಾನು, ಯಾರ ಹತ್ರನೂ ಹೇಳಲ್ಲ. ಅಮ್ಮ ಆಗ್ಬೋದು, ಯಾರ ಹತ್ರನೂ ಅಷ್ಟೇ, ಹಸ್ಬೆಂಡ್ ಹತ್ರನೂ ಅಷ್ಟೇ, ಜಾಸ್ತಿ ಇಷ್ಟಿದೆ ಅಂತ ಹೇಳಲ್ಲ. ಇಷ್ಟಿರತ್ತೆ, ಇರಬಹುದು, ಆಗುತ್ತೆ, ಏನಾದರೂ ಒಂದು ಎಕ್ಸ್ಪೆನ್ಸ್ ಇರತ್ತೆ ಅನ್ನೋವಾಗ ಸಾಮಾನ್ಯವಾಗಿ ನಮ್ಮ ಮನೆಯವ್ರು ಏನೂ ಕೇಳಲ್ಲ. ಬಟ್ ಕೇಳೋವಾಗ ನಾನು ಈ ಥರ ಹೇಳಿ ತಪ್ಪಿಸ್ಕೋತೀನಿ. ಅವ್ರಿಗೆ ಗೊತ್ತು ನಾನು ಹೇಳಲ್ಲ ಅಂತ, ಅದನ್ನು ಹೇಳ್ತೀನಿ ನೋಡಿ, ಅದು ನಾನು ಮುಚ್ಚಿಡ್ತೀನಿ ಅಂತ ಅವ್ರಿಗೂ ಗೊತ್ತು. ಸೊ ಏನೂ ಏನೂ ಕೇಳಲ್ಲ ನನ್ನ, ಆ ಥರ ಎಲ್ಲ ಏನೂ ಸೂಕ್ಷ್ಮವಾಗಿ ಏನಿದೆ ಹೇಳು, ಎಷ್ಟಿದೆ ಹೇಳು, ಆ ಥರ ಎಲ್ಲ ಕೇಳುವಂಥ ಪರ್ಸ್ನಾಲಿಟಿ ಅಲ್ಲ. ಇನ್ನೊಂದೇನೆಂದರೆ ಕೂಡಿಡೋವಾಗ ಏನು ಹೇಳ್ತಾರೆ ಅಂದರೆ, ನೀನು ಮಾಡೋದು ಮಕ್ಕಳಿಗೆ ಸಂಸಾರಕ್ಕೆ, ನಾನು ಮಾಡೋದು ಮಕ್ಕಳಿಗೆ ಸಂಸಾರಕ್ಕೇನೆ, ಸೊ ಇದರಲ್ಲಿ ಏನಿದೆ ಬಿಡಮ್ಮ ಅಂತಾರೆ. ಅದು ಬಿಟ್ಟರೆ ಬೇರೆ ಇನ್ನೇನು ಹೇಳಲ್ಲ ಅವರು. ಸೊ ನನ್ನ ಒಂದು ಅರ್ನಿಂಗ್ಸ್ ಏನಿದ್ರೂ ಕೂಡಿಡೋದು ಒಂದು ಇನ್ವೆಸ್ಟ್ಗೆ ಅಂತ ಇರುತ್ತೆ, ಏನೋ ದಿಢೀರ್ ಅವಸರಕ್ಕೆ ಅಂತ ಇರುತ್ತೆ. ಅದು ಬಿಟ್ಟರೆ ಇನ್ನೇನು ನಾನು ಯಥೇಚ್ಛವಾಗಿ ಹೆವಿ ಖರ್ಚುಗಳನ್ನು ಮಾಡಲ್ಲ. ಒಡವೆ ಕೂಡ ಅಷ್ಟೇ, ಈಗ ಜಾಸ್ತಿ ಒಡವೆನೂ ಏನೂ ತೊಗೊಳ್ತಾ ಇಲ್ಲ ನಾನು. ಗೋಲ್ಡ್ ಕಾಯಿನ್ಸ್ಗೆ ಜಸ್ಟ್ ಇನ್ವೆಸ್ಟ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ರೇಟ್ ಜಾಸ್ತಿ ಆದಾಗ ಒಡವೆ ತೊಗೊಳ್ಳೋಣ, ಒಂದು three percent four percent wastage ನೋಡಿಕೊಂಡು ಅಂತಾನೆ ನಾನು ಈಗ ಸುಮ್ಮನೆ ಆಗಿದ್ದೀನಿ. ಜಾಸ್ತಿ ಈಗೆಲ್ಲ ಒಡವೆ ಕಡೆನೂ ಗಮನ ಹರಿಸ್ತಿಲ್ಲ. ಜಸ್ಟ್ ಈಗ ಏನಂತಂದರೆ ಯಾವುದಾದ್ರೂ ಒಂದು ಒಳ್ಳೆ ಇನ್ಶೂರೆನ್ಸ್ ಪಾಲಿಸೀಸು ಅಂದರೆ ಇವು ಐದು ವರ್ಷ ಕಟ್ಟೋದು, ಒಂದು ಎಂಟು ವರ್ಷ ಬಿಡೋದು, ಹದಿಮೂರು ವರ್ಷ ಟರ್ಮ್ ಇರುತ್ತೆ. ಸೊ ಅದಾದಮೇಲೆ ಯಾವ್ದು ಡಬಲ್ ಬರುತ್ತೆ, ಈ ಥರನೂ ಸರ್ಚ್ ಮಾಡೋದು, ಒಂದೊಳ್ಳೆ ಹೆಲ್ತ್ ಇನ್ಶೂರೆನ್ಸ್ ಕಟ್ಕೊಂಡು ನಮ್ಮ ಹೆಲ್ತ್ಗೆ ಎಕ್ಸ್ಪೆನ್ಸನ್ನು ಸೇವ್ ಮಾಡ್ಕೊಳ್ಳೋದು. ಸೊ ಈ ಥರ ನಾನು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಅವ್ರಿಗೂ ಗೊತ್ತು ನಾನು ಯಾವುದು ವೇಸ್ಟ್ ಮಾಡಲ್ಲ ಅಂತ. ಸೊ ವೇಸ್ಟ್ ಖರ್ಚು ಮಾಡುವಂತಹವಳಾಗಿದ್ದಿದ್ರೆ ಅವ್ರು ನನ್ನ ಕೇಳೋರು, ಯಾಕೆ ಇಷ್ಟು ವೇಸ್ಟ್ ಮಾಡ್ತೀಯಾ, ಯಾಕೆ ದುಡ್ಡನ್ನು ಬಂದು ವ್ಯರ್ಥವಾಗಿ ಖರ್ಚು ಮಾಡ್ತಿದ್ಯಾ, ದುಡ್ಡನ್ನು ಕೂಡಿಡಬೇಕು ಅಂತ. ಸೊ ಆ ಥರ ನಾನು ಯಾವತ್ತೂ ಏನೂ ಹೇಳಿಸ್ಕೊಳ್ಳಲ್ಲ. ಕರೆಕ್ಟಾಗಿ ಒಂದು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು, ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿಕೊಂಡು ಕೂಡಿಟ್ಕೊಳ್ತೀನಿ. ದಿಢೀರಂತ ಕೇಳಿದ್ರೂ ಹಸ್ಬೆಂಡ್ಗೆ ಹೆಲ್ಪ್ ಮಾಡೋ ಅಷ್ಟು ಮಟ್ಟಿಗೆ ನಮಗೆ ಸ್ಟೆಬಿಲಿಟಿ ಇರಬೇಕು. ಒಂದು ವೇಳೆ ನಾವು ದುಡ್ದಿಲ್ಲ ಅಂದ್ರೂ ಅವ್ರು ಕೊಡೋದನ್ನಾದರೂ ಕೂಡಿಟ್ಟು, ಮುಚ್ಚಿಟ್ಟು, ಬಚ್ಚಿಟ್ಟು. ಸೊ ಈ ಮೂರನ್ನು ಹೇಳ್ತಿದ್ದೀನಿ, ಕೂಡಿಡೋದು, ಮುಚ್ಚಿಡೋದು. ಮುಚ್ಚಿಡೋದು ಒಂಥರ ಮುಚ್ಚಿಕ್ತೀವಿ ಎಲ್ಲಾದರೂ ಸೀರೆಗಳಲ್ಲಿ, ಪರ್ಸ್ಗಳಲ್ಲಿ, ಬಟ್ ಅದನ್ನು ಜೋಪಾನವಾಗಿ ಬಚ್ಚಿಟ್ಕೊಳ್ಳೋದಿದೆ ಅಲ್ಲ, ಅದು ತುಂಬ ದೊಡ್ಡ ವಿಷಯ. ಸೊ ಈಗ ನಾನು ಒಂದು ಐನೂರು ರೂಪಾಯಿ ಮುಚ್ಚಿಟ್ಟಿದ್ದೀನಿ ಅಂದರೆ, ಒಂದು ಡ್ರೆಸ್ ಬಂತು ರೋಡ್ ಸೈಡ್ ಯಾವುದೋ ಸೂಪರಾಗಿ ಬಂತು ಅಂದರೆ ಹೋಗಿ ತೊಗೊಳ್ತೀನಿ, ಬಚ್ಚಿಟ್ಟಂಗೆ ಆಗಲ್ಲ ಅದು. ಸೊ ಕೂಡಿಡೋದು, ಮುಚ್ಚಿಡೋದು, ಬಚ್ಚಿಡೋದು, ಈ ಮೂರೂ ಮನಿ ಸೇವಿಂಗ್ ಜರ್ನಿಯಲ್ಲಿ ತುಂಬಾ ಮುಖ್ಯ. ಜಾಸ್ತಿ ವೇಸ್ಟ್ ಖರ್ಚುಗಳು, ವೇಸ್ಟಾಗಿ ಡ್ರೆಸ್ಗಳು ವೇಸ್ಟ್ ಅಂತ ನಾವು ಮಾಡೋಕ್ಕೆ ಹೋಗಲ್ಲ. ವೆಕೇಷನ್ಸು ಅಷ್ಟೇ, ವರ್ಷಕ್ಕೆ ಹಾಕಿದ್ರೆ ಒಂದೋ ಇಲ್ಲ ಎರಡೋ, ಅದು ಲೋಕಲಲ್ಲೇ ತುಂಬ ಕಡಿಮೆ ಆಗಿನೇ ಈ ರೀತಿ. ಸೊ ಗೋವಾಗೆ ಹೋದಾಗ ಬಂತ ಅದೊಂದು ಮಾತ್ರನೇ ಎಕ್ಸ್ಪೆನ್ಸಿವ್ ಆಗಿ ನಾವು ಹೋಗಿ ಬಂದಿದ್ದು. ಅದು ಬಿಟ್ಟರೆ ಯಾವುದು ನಾವು ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಬಂದು ವೆಹಿಕಲ್ಸು ಅಷ್ಟೇ, ಒಂಬತ್ತು ವರ್ಷ ಗ್ಯಾಪಲ್ಲಿ ಒಂದು ವೆಹಿಕಲ್ ತೊಗೊಂಡಿದ್ದು ನಾವು. ಸೊ ಕಾರ್ ತೊಗೊಂಡು ಹತ್ತತ್ರ ಬಂದು ನನ್ನ ಚಿಕ್ಕ ಮಗನ ವಯಸ್ಸು ಈ ಥರ. ಸೊ ಈ ಥರ ನಾವು ಬಂದು ಜಾಸ್ತಿ ವೆಹಿಕಲ್ಸ್ಗೆ ದುಡ್ಡು ಹಾಕಲ್ಲ. ಸೊ ಈ ಥರ ಎಲ್ಲನೂ ಮನಿ ಸೇವಿಂಗನ್ನು ಮಾಡೋದ್ರಲ್ಲಿ ಮನೆಯಲ್ಲಿ ಹೆಣ್ಮಕ್ಳು ಚುರುಕಾಗಿರಬೇಕು. ಒಂದು ವೇಳೆ ಹಸ್ಬೆಂಡೇ ವೇಸ್ಟ್ ಖರ್ಚು ಮಾಡ್ತಾರೆ ಅಂದರೂ ಕೂಡ ಅದನ್ನು ನಾವು ಎಳೆದಿಟ್ಕೋಬೇಕು, ಅವ್ರಿಗೆ ತಿಳಿ ಹೇಳಬೇಕು. ಒಂದು ವೇಳೆ ಅವ್ರು ಮಾಡ್ತಾ ಇರೋದು ವೇಸ್ಟ್ ಅಲ್ಲ, ಖರ್ಚು ಕರೆಕ್ಟಾದಂಥ ಖರ್ಚು ಅಂದರೆ ನೀವು ಅದಕ್ಕೆ ಸಪೋರ್ಟ್ ಮಾಡಿ, ಅದರಿಂದ ಲಾಭ ಅಂದಾಗ, ಅದರಿಂದ ಲಾಭ ಇಲ್ಲ ನಷ್ಟ ಅನ್ನುವಾಗ ಅವ್ರ ಕಿವಿಗೆ ಒಂದು ಮಾತು ಕೊಡಿ, ಆವಾಗ ಅವರೂ ಅದನ್ನು ತಿಳ್ಕೊಳ್ತಾರೆ. ಯಾಕಂದರೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಅಷ್ಟೊಂದು ಗೊತ್ತಾಗಲ್ಲ, ಅಷ್ಟೊಂದು ವಿಷಯ ತಿಳಿದಿಟ್ಕೊಳ್ಳಲ್ಲ ಅವರು. ಸೊ ಹೆಣ್ಮಕ್ಳಿಗೆ ಮನೆಯಲ್ಲಿ ಕಷ್ಟ ಸುಖ ತಂದೆ ತಾಯಿ ಮನೆಯಿಂದ ನೋಡ್ಕೊಂಬಂದಿರ್ತೀವಿ.
ಹಸ್ಬೆಂಡ್ ಮನೆ ಅಂತ ಬಂದಾಗ್ಲೂ ಒಂದು ಸ್ಟೆಬಲ್ ಆಗೋದಕ್ಕೆ, ಫಿಕ್ಸ್ ವಾತಾವರಣ ಫಿಕ್ಸ್ ಆಗೋದಕ್ಕೆ ನಾವು ಎಷ್ಟೊಂದು ಏಳು ಬೀಳುಗಳನ್ನು ನೋಡಿರ್ತೀವಿ. ಅದರಲ್ಲೂ ಡಿಲ್ವೆರಿ, ಈ ಡಿಲ್ವೆರಿ ಬಂದು ಹೆಣ್ಮಕ್ಳಲ್ಲಿ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತೆ. ಪೇಯ್ನನ್ನು ನುಂಗ್ಕೊಳ್ಳೋದಾಗ್ಬೋದು, ಹೆಲ್ತ್ ವೇರಿಯೇಷನನ್ನು ಗಮನಿಸ್ಕೊಳ್ಳೋದಾಗ್ಬೋದು, ನಿಮ್ಮ ಜೊತೆಗೆ ನಿಮ್ಮ ಮಗುನ ನೀವು ಹೊಟ್ಟೆಲಿ ಕಾಪಾಡ್ಕೊಳ್ಳೋದಾಗ್ಬೋದು, ಹುಟ್ಟಿದ ಮೇಲೆ ಕಾಪಾಡ್ಕೊಳ್ಳೋದಾಗ್ಬೋದು. ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂತ ಒಂದಾಗುತ್ತೆ, ಡಿಲಿವರಿ ನಂತರ ಬರ್ ಬರುವಂತಹ ಒಂದು ಡಿಪ್ರೆಷನ್. ಸೊ ಅದರಿಂದ ತಡ್ಕೊಂಡು ನಾವು ಒಂದು ಮಗುನ ಸಾಕಿರ್ತೀವಿ, ಬಾಣಂತನ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಸಾಕು ಸಾಕಾಗುತ್ತೆ. ಸೊ ಇದನ್ನೆಲ್ಲ ನಾವು ಏಳು ಬೀಳುಗಳು ಕಷ್ಟ, ಗಂಡನ ಜೊತೆ ಕಷ್ಟ ಸುಖಗಳಲ್ಲಿ ನಾವು ಬಂದು ಭಾಗಿಯಾಗಿರ್ತೀವಿ. ಜಾಸ್ತಿ ಸೂಕ್ಷ್ಮತೆ ನಮಗಿರುತ್ತೆ, ಹಸ್ಬೆಂಡ್ ಅನ್ನೋದಕ್ಕಿಂತ ದುಡ್ಡಿನ ವಿಷಯದಲ್ಲಿ, ಜೀವನದ ವಿಷಯದಲ್ಲಿ ಜಾಸ್ತಿ ಸೂಕ್ಷ್ಮತೆ ನಮಗಿರುತ್ತೆ. ಸೊ ನಾವು ಎರಡು ಕಡೆನೂ ಫೇಸ್ ಮಾಡ್ತೀವಿ, ತಂದೆ ತಾಯಿ ಮನೆ ಕಡೆ, ಹಸ್ಬೆಂಡ್ ಮನೆ ಕಡೆ, ಹಸ್ಬೆಂಡ್ ಕಡೆ, ಅತ್ತೆ ಮಾವ ಕಡೆ, ಈ ರೀತಿ ಒಂದು ಒಳ್ಳೆಯದು, ಒಂದು ನೆಗೆಟಿವಿಟಿ, ಒಂದು ಪಾಸಿಟಿವಿಟಿ ಎಲ್ಲನೂ ನಾವು ಫೇಸ್ ಮಾಡ್ತೀವಿ. ಹಾಗಾಗಿ ಸೂಕ್ಷ್ಮತೆ ಅನ್ನೋದು ನಮಗೆ ಜಾಸ್ತಿ ಗೊತ್ತಿರುತ್ತೆ. ಸೊ ನಾವು ಸೂಕ್ಷ್ಮತೆ ಅರ್ತು ಬಾಳೋದು ಕಲಿಬೇಕು. ದುಡ್ಡಿನ ವಿಷಯದಲ್ಲಿ ಮೇಯ್ನಾಗಿ ಕಷ್ಟ ಬಂದರೆ ಯಾರೂ ಗೊತ್ತಾಗಲ್ಲ. ನಾನು ಹೇಳೋದು ಅದಕ್ಕೆ ಅವಮಾನ ತುಂಬ ಮುಖ್ಯ. ಎಲ್ಲರ ಲೈಫಲ್ಲೂ ಒಂದೊಂದು ಅವಮಾನ ಆಗಬೇಕು, ಒಂದು ಸಾಂಸಾರಿಕ ಜೀವನದಲ್ಲಿ ಆಗ್ಬೋದು, ಇಲ್ಲ ಇನ್ನೊಬ್ಬರಿಂದ ಆಗ್ಬೋದು, ಇಲ್ಲ ನಾವು ದುಡ್ಡನ್ನು ಕೇಳೋವಾಗ ನಮ್ಗೊಂದು ರೀತಿ ಇನ್ಸಲ್ಟ್ ಆಗ್ಬೋದು. ಇದೆಲ್ಲ ಆದ್ರೇ ನಾವು ಮುಂದೆ ವೇಸ್ಟ್ ಖರ್ಚು ಮಾಡದೆ ಉಳ್ಸೋದು ಹೇಗೆ, ಅದನ್ನ ಎತ್ತಿಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ. ನಾವು ಯಾವಾಗಲೂ ನಮಗೆ ಹೆಲ್ಪ್ ಮಾಡೋರು ಇದ್ದರು ಅಂದರೆ ನಾವು ಜಾಸ್ತಿ ಸಾಲಗಾರರಾಗ್ಬಿಡ್ತೀವಿ. ಸೊ ಆ ಥರ ಎಲ್ಲ ಮಾಡ್ಕೊಂಡ್ಕೂಡ್ದು. ಸೊ ಅವಮಾನಗಳು ಮುಖ್ಯ, ಅವಮಾನದಿಂದ ಕಲಿಯುವಂತಹ ಒಂದು ಪಾಠ ಕೂಡ ತುಂಬ ಮುಖ್ಯ. ಸೊ ಇದನ್ನು ಬಂದು ನಾನು ತುಂಬಾ ಕಲ್ತಿದ್ದೀನಿ. ಸೊ ಹಾಗಾಗಿ ವೇಸ್ಟ್ ಖರ್ಚು, ಬೇರೆ ವ್ಯರ್ಥವಾದಂಥ ಖರ್ಚುಗಳನ್ನು ಮಾಡೋಕ್ಕೆ ಹೋಗಲ್ಲ. ಎಕ್ಸ್ಪೆನ್ಸಿವ್ ಅಂತ ಹೋಗೋದಂತಂದರೆ ಏನೂ ಇಲ್ಲ ಅಂಥದ್ದೆಲ್ಲ ನಾನು ಖರ್ಚು ಮಾಡೋಕ್ಕೆ ಹೋಗೋದೇ ಇಲ್ಲ. ಆದರೆ ಏನಾದರೂ ಒಂದು ಫಿಲಮ್, ಏನಾದರೂ ಒಂದು ಮಾಲ್, ಮಾಲಲ್ಲಿ ಕೂಡ ಏನೂ ಪರ್ಚೇಸ್ ಮಾಡಲ್ಲ. ಸೊ ಫಿಲಮ್ ಅಂತ ಬಂದಾಗ ಎಂಟರ್ಟೈನ್ಮೆಂಟ್ ತುಂಬ ಮುಖ್ಯ. ಸೊ ಅದಕ್ಕೊಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿಲ್ಲ ಅಂದರೆ ಹೇಗೆ? ಸೊ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಖರ್ಚುಗಳನ್ನು ಮಾಡಿಕೊಂಡು ದೊಡ್ಡ ದೊಡ್ಡದಾಗಿ ಉಳಿಸ್ಕೊಂಡು ಹೋಗೋದು ಬಂದು ನಮಗೆ ತುಂಬಾ ಮುಖ್ಯ. ಒಂದು ವೇಳೆ ನೀವೇನೋ ಒಂದು ಒಂದು ಲಕ್ಷ ಕೂಡಿಟ್ಟಿದ್ದೀರಾ ಅಂದಾಗ, ಹಸ್ಬೆಂಡ್ಗೆ ಏನೋ ಒಂದು ಬಿಸ್ನೆಸ್ಗೆ ತುಂಬ ಇಕ್ಕಟ್ಟಾಯಿತು, ಎಲ್ಲೋ ಲೋನ್ ಕೇಳಿದ್ದಾರೆ, ಆಗಲಿಲ್ಲ, ಬ್ಯಾಂಕಲ್ಲಿ ಲೋನ್ ಕೇಳಿದ್ರು ಡಿಕ್ಲೈನ್ ಆಯಿತು, ಎಲ್ಲೋ ಒಂದು ಕಡೆ ಆಗಲೇ ಇಲ್ಲ, ಯಾರೂ ಕೈ ಕೊಡಲಿಲ್ಲ. ಆ ಟೈಮಲ್ಲಿ ನೀವು ಅದನ್ನು ಕೊಟ್ಟು ಅವ್ರಿಗೆ ಕೈ ಮೇಲೆ ಎತ್ತಿ ಬಿಡೋವಾಗ ಖಂಡಿತವಾಗ್ಲೂ ಅವರು ಲಾಭ ಪಡೆದು ಅದನ್ನು ನಿಮ್ಮ ಕೈಗೆ ತಂದು ಕೊಡೋದು, ಅವಾಗ ಒಂಥರ ಅಪ್ರಿಷಿಯೇಟ್ ನಿಮ್ಗೆ ಸಿಗುತ್ತೆ. ಸೊ ಈ ಥರ ಒಂದೊಂದು ಒಳ್ಳೇದನ್ನು ನಾವು ನೆನೆಸಿ ಒಂದೊಂದು ರೂಪಾಯಿನೂ ಮುಚ್ಚಿಡೋವಾಗ ಖಂಡಿತವಾಗ್ಲೂ ನಮ್ಮ ಲೈಫು ತುಂಬಾ ಅಚ್ಚುಕಟ್ಟಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಒಂದು ರೀತಿ ಮೋಟಿವೇಟ್ ಆಗಿ ಎಲ್ಲೋ ಒಂದು ಪಾಯಿಂಟ್ ಇತ್ತು ಅಂದರೆ ಈ ವಿಡಿಯೋ ಖಂಡಿತವಾಗ್ಲೂ ಒಂದೊಳ್ಳೆ ಸಾರ್ಥಕ ಆದ ಹಾಗೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.